Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನಾವು ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಇವತ್ತು ಹನುಮ ಜಯಂತಿ ಇದೆ ಅಲ್ವಾ? ಸೊ ನೆನ್ನೆ ಹೇಳಿದ್ನಲ್ಲ ಹೋಗಬೇಕು ಅಂತ. ಅದಕ್ಕೆ ಇವಾಗ ಅಪ್ಪು ಬಂದಮೇಲೆ ಹೊರಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಅಪ್ಪು ಸ್ಕೂಲ್ ಹತ್ರ ಹೋಗಿ ಅವನ್ನ ಪಿಕ್ ಮಾಡಿಕೊಂಡು ಹಾಗೆ ಹೊರ್ಟೋಗೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಅವ್ನು ಬರೋದು ಇಲ್ಲಿಗೆ 2:15, ಒಂದೊಂದು ದಿನ 2:30. ಇವಾಗಂತೂ 2 ಗಂಟೆ 40 ನಿಮಿಷ ಆ ಥರ ಬರ್ತಾ ಇದ್ದಾನೆ. ಸ್ಕೂಲ್ ಮಕ್ಕಳು ಜಾಸ್ತಿ ಆದಷ್ಟು ಸ್ವಲ್ಪ ಲೇಟ್ ಆಗ್ತಾ ಇದೆ ಅವನು ಮನೆಗೆ ಬರೋದು. ನಾವು ಹಂಗೆ ಅಂದ್ಕೊಂಡ್ವಿ. ನೋಡಿದ್ರೆ ಪ್ರಮೋದ್ ಅವ್ರಿಗೆ ಸಡನ್ನಾಗಿ ಅದು ಇಂಪಾರ್ಟೆಂಟ್ ವರ್ಕ್ ಬಂದಿತ್ತು. ಸೊ ಅದನ್ನು ಮಾಡ್ತಾ ಕುತ್ಕೊಬಿಟ್ಟಿದ್ರು. ಅವ್ರು ಇವಾಗ ಎದ್ದು ರೆಡಿ ಆಗ್ತಾ ಇದ್ದಾರೆ. ಆಲ್ರೆಡಿ 1 ಗಂಟೆ 50 ನಿಮಿಷ. ಸ್ಕೂಲ್ ಬಿಟ್ಟು ಅವನು ಆಲ್ರೆಡಿ ಆ ವ್ಯಾನಲ್ಲಿ ಬರ್ತಾ ಇರ್ತಾನೆ. ಅದಕ್ಕೆ ವ್ಯಾನ್ ಅಂಕಲ್ಗೆ ಕಾಲ್ ಮಾಡಿ ಹೇಳಿದ್ವಿ, ನೀವೇ ಕರ್ಕೊಂಡು ಬನ್ನಿ, ಸೊ ನಾವಿನ್ನೂ ಮನೇಲೇ ಇದ್ದೀವಿ ಅಂತ. ಯಾಕಂದರೆ ಮಾರ್ನಿಂಗು ಅವನು ಹೊರಡುವಾಗ ನಾವೇ ಪಿಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟಿದ್ರು. ಅದಕ್ಕೆ ಮತ್ತೆ ಕಾಲ್ ಮಾಡಿ 1:30ಲೇ ಅಂಕಲ್ಗೆ ಹೇಳಿದ್ವಿ. ಸರಿ ಆಯಿತು ಅಂದರು. ನಾನು ರೆಡಿ ಆಗಿದ್ದೀನಿ, ಇವಾಗ ಪ್ರಮೋದ್ ಅವ್ರು ರೆಡಿ ಆಗ್ತಾ ಇದ್ದಾರೆ. ಅಪ್ಪು ಬಂದ ತಕ್ಷಣ ಅವನಿಗೆ ಡ್ರೆಸ್ ಚೇಂಜ್ ಮಾಡಿಸಿ ಹೊರಡೋದಷ್ಟೇ. ಅವನು ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾನೆ, ನಾವು ಇವತ್ತೆಲ್ಲ ಹೋಗ್ತೀವಿ, ರೌಂಡ್ ಹೋಗ್ತೀವಿ, ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಂಡು ಎಕ್ಸೈಟ್ಮೆಂಟಲ್ಲಿದ್ದಾನೆ. ಅಮ್ಮ, ನಾನು ಇವತ್ತು ವ್ಯಾನ್ ಅಂಕಲ್ಗೆ ಹೇಳ್ತೀನಿ, ಫಸ್ಟು ನನ್ನೇ ಬಿಟ್ಬಿಡಿ, ನಾನು ಊರು ಶ್ರೀರಂಗಪಟ್ಟಣ ಹೋಗಬೇಕು, ಆಮೇಲೆ ಬೇರೆಯವ್ರನ್ನ ಬಿಡಿ ಅಂತ ನಾನೇ ಹೇಳಿ ನಾನೇ ಕರ್ಕೊಂಬರ್ತೀನಿ, ನೀವೇನು ಬರಬೇಡಿ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಏನಕ್ಕೆ ಅಂದರೆ ಅವನು ಮನೇಲಿ ಒಂದಷ್ಟು ಐಟಮ್ಸ್ಗಳನ್ನ ಸ್ಕೂಲ್ ಬ್ಯಾಗಿಗೆ ಹಾಕೊಂಡು ಕ್ಯಾರಿ ಮಾಡ್ತಾ ಇದ್ದಾನೆ, ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಸೊ ನಾವು ಇತ್ತೀಚೆಗೆ ಚೆಕ್ ಮಾಡೋಕ್ಕೆ ಶುರು ಆದಮೇಲೆ ಒಂದು ಸಲ ಸ್ಪಿನ್ನರ್ಸಿಗೆ ಹಾಕೊಂತು, ಒಂದು ಸಲ ಬಲೂನು, ಒಂದು ಸಲ ಏನೇನೋ ಟಾಯ್ಸ್ಗಳೆಲ್ಲ ತೊಗೊಂಡು ಹೋಗ್ತಾ ಇದ್ದ. ಅದನ್ನು ವ್ಯಾನಲ್ಲಿ ಆಟ ಆಡಿಕೊಂಡು ಸೇಫಾಗಿ ತರ್ತಾನೆ ಅವನು. ಅದಕ್ಕೋಸ್ಕರ ನೀವು ಬರಬೇಡಿ, ನಾನೇ ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ದ. ಸೊ ನೋಡೋಣ ಎಷ್ಟು ಗಂಟೆಗೆ ಬರ್ತಾನೆ ಅಂತ. ಅಷ್ಟ್ರಲ್ಲಿ ನಾವು ರೆಡಿ ಆಗಿದ್ರೆ ಅವನಿಗೂ ಡ್ರೆಸ್ ಹಾಕ್ಬಿಟ್ಟು ಕೈ ಕಾಲು ಮುಖ ತೊಳೆದ್ಬಿಟ್ಟು ಕರ್ಕೊಂಡು ಹೋಗೋದೇನೆ. ಸೊ ಅಪ್ಪುದು ಒಂದಷ್ಟು ಹೊಸ ಬಟ್ಟೆಗಳು ತಂದಿದ್ವಿ, ಅದು ಕಾಣೆ ಆಗಿಬಿಟ್ಟಿತ್ತು. ಅವನು ಪಾಪ ಹುಡುಕ್ತಾ ಇದ್ದ, ಇಷ್ಟಪಟ್ಟು ತೊಗೊಂಡಿದ್ದ ಗೈಸ್ ಅವನು. ಆ ರಿಲಯನ್ಸಲ್ಲಿ ಸಿಕ್ಕೇ ಇರಲಿಲ್ಲ, ಎಲ್ಲ ಔಸ್ಕೊಂಡ್ಬಿಟ್ಟಿತ್ತು ಅದು. ಅದು ಸಿಕ್ಕಿದೆ, ಅದರಲ್ಲೇ ಇವತ್ತು ಒಂದು ಹಾಕ್ತೀನಿ ಪಾಪ ಅವನಿಗೆ. ನಾನು ಇವತ್ತು ಹೊಸ ಕುರ್ತಾ ಹಾಕೊಂಡಿದ್ದೀನಿ, ಅದೇ ಒಂದು ಪೇಜಿಂದ ಕಳಿಸ್ಕೊಟ್ಟಿದ್ರು. ಪೇಜಲ್ಲ ಅದು, ಆ್ಯಕ್ಚುಲಿ ಶಾಪಿಂದ ಕಳಿಸ್ಕೊಟ್ಟಿರೋದು. ಅವ್ರದ್ದು ಯಾವುದೇ ರೀತಿ ಇನ್ಸ್ಟಾಗ್ರಾಮ್ ಪೇಜ್ ಇಲ್ಲ. ಭೈರವೇಶ್ವರ ಟೆಕ್ಸ್ಟೈಲ್ಸ್ ಅಂತ ಅವ್ರದ್ದು, ಇಲ್ಲೇ ಹಾಲ್ನಳ್ಳಿ ಹತ್ರ. ಸೊ ಅದನ್ನೇ ವೇರ್ ಮಾಡಿದ್ದೀನಿ ಇವತ್ತು. ಕಂಫರ್ಟಬಲ್ ಆಗಿದೆ, because ದೊಡ್ಡದೇ ಹೇಳಿದೆ ಸೈಜು, ಆರಾಮಾಗಿದೆ. ಇವಾಗ ಅಪ್ಪು ಬಂದಮೇಲೆ ಸಿಗ್ತೀನಿ ಗೈಸ್.
ಬಟ್ಟೆ.
ಏನು ತೊಗೊಂಡೋಗಿದ್ದೀವಿ ಇವತ್ತು ಆಟ ಆಡೋಕ್ಕೆ? ತೋರ್ಸುಮ
ಬಾ, ನಿಧಾನ.
ನಿಧಾನ. ಏ ಅವನ್ಕ
ನಿಧಾನ.
ಬೈ ಕಡೆ.
ಬಾಯ್ ಮಾಡು.
ಶೂ ಬಿಚ್ಬಿಟ್ಟು ಬರೋಗಲ್ಲಿ.
ಶೂ ಒಳಗಡೆ ಹಾಕ್ಬಿಡು ಅಂದು.
ಶೂ ಇಲ್ಲಿ ಬಿಚ್ಬಿಡುವ.
ಬಾಯ್ ಸೂರ್ಯ.
ಎಸ್ ಗೈಸ್, ಅಪ್ಪು ಬಂದ, ಲೇಟಾಗಿ ಹೋಗಿತ್ತಲ್ಲ, ಅದಕ್ಕೆ ಪ್ರಮೋದ್ ಅವರು ರೋಡಲ್ಲೇ ಬಟ್ಟೆ ಹಾಕ್ತಾ ಇದ್ದಾರೆ. ಏ, ಕಾರ್ ಗಲೀಜಾಗುತ್ತೆ, ನೀನು ಅಲ್ಲೆಲ್ಲ ಓಡಾಡಬೇಡ. ನಾವು ಹೋಗೋಷ್ಟೆಲ್ಲ 3:30 ಆಗ್ಬಿಡುತ್ತೆ, ನೋಡೋಣ.
ಅಂಕಲ್ ಕುತ್ಕೊಂಡವ್ರ?
ಅಂಕಲ್ ಮೊನ್ನೆನೇ ಹೋಗ್ಲಿಲ್ವಾ? ಇನ್ನು ನಮ್ಮ ಮಾವ ಬರೋದೇ ನಾಳೆ. ಮೊದಲು ತಾತ ತಾತ ಅಂತಿದ್ದೆ, ಇವಾಗ ಯಾಕೋ ಅಂಕಲ್ ಅಂಕಲ್ ಅಂತ. ನಮ್ಮ ಯಶು ಹೇಳ್ತಾ ಇದ್ದ ಮನೇಲಿದ್ದಾಗ ಅಂಕಲ್ ಅಂಕಲ್ ಅಂತ. ಸೊ ಅದಕ್ಕೋಸ್ಕರ ಇವನು ಅಂಕಲ್ ಅಂಕಲ್ ಅಂತಾನೆ ಇವಾಗ. ಎಸ್, ನಾವು ಶ್ರೀರಂಗಪಟ್ಟಣಕ್ಕೆ ಬಂದ್ವಿ. ನಾವು ಅಂದ್ಕೊಂಡ್ವಿ ಲಾಸ್ಟ್ ಇಯರ್ ತುಂಬಾ ಇಲ್ಲಿ ಕ್ರೌಡ್ ಇತ್ತು, ಕಾರ್ ಪಾರ್ಕಿಂಗ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಅಲ್ಲೇ ಸಂತೆ ಮಳ ಅಂತ ಇದೆ, ಅಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಗೊತ್ತಾಯಿತು ಯಾವುದೇ ರೀತಿ ಉತ್ಸವ ಏನೂ ಇಲ್ಲ ಈ ಸಲ, ಜಸ್ಟ್ ಹಂಗೆ ಪೂಜೆ ಮಾಡಿ ಜನಗಳು ಪ್ರಸಾದ ಇಸ್ಕೊಂಡು ಹೋಗಿದ್ದಾರೆ ಅಂತ. ನಾವು ಅಲ್ಲಿ ಆಂಜನೇಯ ದೇವಸ್ಥಾನ ನಮ್ಮ ಮನೆ ಎದುರುಗಡೆ ರೋಡೇನೆ ಇದು, ಎದುರುಗಡೆನೇ ಇರೋದು. ಸೊ ಇದ್ರ ಎದುರುಗಡೆ ರೋಡೇನೆ ನಮ್ಮದು ಪ್ರಮೋದ್ ಅವರ ಮನೆ ಇರೋದು. ಅಲ್ಲಿ ಇಲ್ಲಿ ಪೂಜೆ ಮಾಡಿಸೋಣ ಅಂದ್ಬಿಟ್ಟು ಬಂದ್ವಿ. ನಮ್ಮ ಮಾವ ಅರ್ಚನೆ ಮಾಡಿ ನಮ್ಮ ಸೊಸೆ ಮತ್ತು ಮಗನ ಹೆಸರಲ್ಲಿ ಅಂದರು. ಅವ್ರು ಅರ್ಚನೆ ಮಾಡಿದ್ರು, ನಾವು ಪೂಜೆ ಸಾಮಾನು ಏನು ಕೊಟ್ಟಿರಲಿಲ್ಲ, ಬಟ್ ಅವರು ನಮ್ಗೆ ಇದನ್ನೆಲ್ಲ ಕೊಟ್ಟರು. ಅಂದರೆ ನಮ್ಮ ಮಾವನೇ ಇನ್ಚಾರ್ಜ್ ತೊಗೊಂಡೆಲ್ಲ ಮಾಡ್ತಾ ಇರೋದ್ರಿಂದ ಸೊ ಮೇ ಬಿ ಕೊಟ್ಟರೇನೋ ಅಂತ ಅಂದ್ಕೊಂಡು ನಾವು ಪ್ರಸಾದನ ಈಸ್ಕೊಂಡು ಅಲ್ಲಿ ನಮ್ಮ ಮಾವ ಖಾಲಿ ಆಗಿಬಿಟ್ಟಿರುತ್ತೆ ಪ್ರಸಾದ ಅಂತ ಅಂದ್ಕೊಂಡು ನಾವೇನು ಮಾಡಿದ್ವಿ, ಇನ್ನೇನು ಪೂಜೆ ಮಾಡಿಸ್ಕೊಂಡು ಹೊರಡೋಣ, ಆಲ್ರೆಡಿ 3:30 ಮೇಲೆ ಆಗಿದೆಯಲ್ಲ ಅಂದ್ಕೊಂಡ್ರೆ ನಮ್ಮ ಮಾವ ನಮಗೋಸ್ಕರ ಬಾತು ಮತ್ತು ಮೊಸರನ್ನನ ಎತ್ತಿ ಇಟ್ಟಿದ್ದರು. ಬಿಸಿ ಬಿಸಿ ಇತ್ತು ತುಂಬ. ಅಂದರೆ ನನಗೆ ಸಿಕ್ಕಾಪಟ್ಟೆ ಪ್ರಸಾದ ಇಷ್ಟ, ನಿಮಗೂ ಗೊತ್ತು ಆ್ಯಂಡ್ ನಮ್ಮ ಫ್ಯಾಮಿಲಿಲಿ ಎಲ್ಲರಿಗೂ ಗೊತ್ತು. ಪ್ರಸಾದ ಅಂದರೆ ನಾನು ಓಡೋಗಿ ಫಸ್ಟೇ ನಿಂತಿರ್ತೀನಿ, ನಾಚ್ಕೊಳ್ಳಲ್ಲ, ಬಡಾಯ ತೋರಿಸಲ್ಲ, ನಾನು ಇಸ್ಕೊಂಡು ಚೆನ್ನಾಗಿ ತಿಂತೀನಿ. ಇಲ್ಲಿ ನೋಡಿ, ಇಲ್ಲಿ ಎತ್ತಿ ಇಟ್ಟಿದ್ದಾರೆ, ಅದರಲ್ಲದೆ ಬಾಕ್ಸ್ಗೂ ಹಾಕಿ ಕೊಟ್ಟು ಕಳಿಸಿದ್ದಾರೆ ಮನೆಗೆ. ನೈಟ್ ಏನು ಅಡುಗೆ ಮಾಡಬೇಡಿ, ಇದನ್ನೇ ತಿನ್ನಿ ಅಂದ್ಕೊಂಡು ಬಾಕ್ಸ್ಗೆಲ್ಲ ಹಾಕಿ ಕೊಟ್ಟು ಕಳಿಸಿದ್ರು. ಅಪ್ಪನು ತುಂಬಾ ಇಷ್ಟಪಟ್ಟು ತಿಂದ ಪ್ರಸಾದನ. ಅವನು ಅಷ್ಟು ಈಸಿಯಾಗಿ ತಿನ್ನಲ್ಲ, ಅವನು ಹೊರಗಡೆ ಊಟ ಆಗಿರ್ಬೋದು, ಏನೋ ಗೋಬಿ ಅಂಥದ್ದೆಲ್ಲ ತಿಂತಾನೆ, ಬಟ್ ಆ ರೈಸ್ ಆ ಥರದ್ದೆಲ್ಲ ಅವನು ಹೊರಗಡೆ ತಿನ್ನೋಕ್ಕೆ ಹೋಗಲ್ಲ. ಬಟ್ ಇಲ್ಲಿ ತುಂಬ ಚೆನ್ನಾಗಿದೆ ಅಮ್ಮ ಅಂದ್ಕೊಂಡು ತಿಂತಾಯಿದ್ದ. ಈಗಿನ ಇದರಲ್ಲಿ ಜನ್ರೇಷನಲ್ಲಿ ಜಿಮ್ ಬಂದ್ಬಿಟ್ಟಿದೆ, ಬಟ್ ಇವಾಗ ನೋಡಿ ನಮ್ಮ ಹಳೇ ಕಾಲದ್ದು ಎಲ್ಲ ಕಸರತ್ತು ಮಾಡೋಂಥದ್ದು ಇಟ್ಟಿದ್ದರು. ಸೊ ನನಗೇನೋ ನೋಡಿ ಅದು ಅಟ್ರ್ಯಾಕ್ಷನ್ ಆಯಿತು. ಆ್ಯಂಡ್ ಇದೆಲ್ಲ ನಮ್ಮ ಮಾಮಂಗೆ ಲೈಕ್ ಆಗುತ್ತೆ, ಹಳೇ ಕಾಲದ್ದು ಕಸುಬುಗಳು ಎಲ್ಲ. ಅಲ್ಲಿ ಮಣ್ಣು ಬಂದು ಲಾಸ್ಟ್ ಟೈಮು ಅಲ್ಲಿ ಲಕ್ಷ್ಮಿನ ಕೂರಿಸಿದ್ರು. ಸೊ ಆ ವಿಡಿಯೋ ನೋಡಿರೋರಿಗೆ, ಡೈಲಿ ವ್ಲಾಗ್ ನೋಡಿರೋರಿಗೆ ಗೊತ್ತಿರುತ್ತೆ. ಇವಾಗ ಅದನ್ನೆಲ್ಲ ಮಣ್ಣೆಲ್ಲ ತೆಗೆದುಬಿಟ್ಟಿರ್ತಾರೆ. ಅಪ್ಪುದು ನಮ್ಮದೆಲ್ಲ ತಿಂದಾಯಿತು, ಅವನು ರೈಸ್ ಬಾತ್ ತಿಂದು ಇವಾಗ ಮೊಸರನ್ನ ಹಾಕ್ಸ್ಕೊಂಡು ತಿಂತಾ ಇದ್ದ. ಪ್ರಮೋದ್ ಅವರು ಹಂಗೆ ನಿಂತ್ಕೊಂಡು ಅವ್ರ ಪಾಡಿಗೆ ಅವರು ವಿಡಿಯೋ ಮಾಡ್ಕೋತಾ ಇದ್ದಾರೆ. ಸೊ ನನಗೇನೋ ಒಂಥರ ಇಷ್ಟ ಇದು ಗರಡಿ ಅಂದರೆ. ಅಪ್ಪುಗೆ ಅಲ್ಲಿ ಆಟ ಆಡಿಸ್ಬೋದಿತ್ತು, ಬಿಟ್ಟಿದ್ರೆ ಏನೂ ಅಂತಿರಲಿಲ್ಲ. ಅವ್ನಿಗೆ ಅಲ್ಲಿ ನೋಡ್ತಿದ್ರೆ ಅವ್ನಿಗೇನೋ ಅಟ್ರಾಕ್ಷನ್ ಆಗ್ತಾಯಿತ್ತು, ಎಲ್ಲ ನಾನು ಹೋಗಬೇಕು, ಅಲ್ಲಿ ಆಟ ಆಡಬೇಕು ಅಂತ ಅವ್ನಿಗೆ ಅನ್ನಿಸ್ತಾಯಿತ್ತು. ಬಟ್ ನಾನು ಬಿಡಲಿಲ್ಲ, ಮಣ್ಣಲ್ಲಿ ಎಲ್ಲ ಫುಲ್ ಗಲೀಜು ಮಾಡ್ಕೊಂಬಿಡ್ತಾನೆ ಅಂದ್ಬಿಟ್ಟು ನಾನು ಬಿಡೋಕ್ಕೆ ಹೋಗಲಿಲ್ಲ. ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ಒಂದು ಒಲೆಯಲ್ಲಿ ಜಿಲೇಬಿನ ಮಾಡ್ತಾಯಿದ್ರು. ಸೊ ನನಗೇನೋ ತಿನ್ನಬೇಕು ಅಂತ ಅನ್ನಿಸ್ತು ಅದನ್ನು ನೋಡಿದ ತಕ್ಷಣ. ಇತ್ತೀಚೆಗೆ ಸ್ವಲ್ಪ ಸ್ವೀಟ್ ಆ್ಯಂಡ್ ಖಾರ ಮಿಕ್ಸಲ್ಲಿ ತಿಂತಾಯಿದ್ದೀನಿ. ಇಷ್ಟು ದಿನ ನಾನು ಅಷ್ಟು ಸ್ವೀಟ್ ತಿಂತಾ ಇರಲಿಲ್ಲ, ವಾಮಿಟಿಂಗ್ ಆಗ್ತಿತ್ತು. ಬಟ್ ಇವಾಗ ನಾನು ಸ್ವೀಟ್ನ ತಿಂತಾಯಿದ್ದೀನಿ. ಆ ಥರ ಏನು ಹೊಟ್ಟೆ ಕಾಳು ಮಳ್ಸೋದು ಆ ಥರ ಏನೂ ಆಗಲ್ಲ ಅಂದ್ಬಿಟ್ಟು ತಿಂತೀನಿ. ಆದರೆ ಜಾಸ್ತಿ ತಿನ್ನೋಕೆ ಹೋಗಲ್ಲ, ಲೈಟಾಗಿ ಇಷ್ಟ ಆಗಿದ್ದು ಮಾತ್ರ. ಎಸ್ ಗೈಸ್, ಮುಗೀತು. ಮುಗಿಸ್ಕೊಂಡು ಇವಾಗ ಎಲ್ಲೂ ನಿಲ್ಸಲ್ಲ, ಮನೆಗೆ ಹೋಗ್ತೀವಿ.
ಹಾ, ಕರೆಕ್ಟು. ಫಲೋಡ ತಗೊಳ್ಳಿ.
ನೀನು ಬರ್ತಿದೆ ರೀ, ನೀನು ಬರ್ತಿದೆ. ಇವ್ ನೋಡು, ಎಕ್ಸಿಬಿಷನ್ ಏನೋ ನಾಳೆ ಲಾಸ್ಟ್ ಅಂತೆ. ಪ್ರಮೋದ್ ಅವರು ಹೋಗೋದಾದ್ರೆ ಹೋಗ್ಬಿಡು ಅಂತಿದ್ರು.
ಅಮ್ಮ ಹೋಯ್ತೀನಿ ಎಕ್ಸಿಬಿಷನ್ಗೆ.
ನಮ್ಮ ಮಮ್ಮಿ ಎಕ್ಸಿಬಿಷನ್ ಅಲ್ಲ ಅದು, ಎಕ್ಸಿಬಿಷನ್.
ಎಕ್ಸಿಬಿಷನ್ ಹೋಯ್ತೀನಿ.
ನಮ್ಮ ಮಮ್ಮಿ ಇದ್ದಿದ್ರೆ ಕರ್ಕೊಂಡು ಹೋಗ್ಬೋದಿತ್ತು, ನಿಮ್ಮಮ್ಮ ಒಂಟೆ ಹೋದ್ರಲ್ಲ ಅಂದ್ಕೊಂಡು ಹೇಳ್ತಾ ಇದ್ರು.
ಅದಾ?
ಸೊ ನೋಡೋಣ, ಡೇಟ್ ಹಾಕಿರ್ತಾರಲ್ಲಿ. ಲಾಸ್ಟ್ ಡೇಟ್ ಇವ್ರು ಹೇಳಿದ ಪ್ರಕಾರ 15th last ಅಂತ. ಅದಕ್ಕೆ ನೋಡೋಣ ಅಂದ್ಬಿಟ್ಟು. ಅಪ್ಪ, ಅದೆಲ್ಲ ಧೂಳು ನನಗೆ ಫ್ರೆಶ್ ಅಪ್ ಆದಾಗ ನೀನು ಇಚ್ಚಿಂಗ್ ಮಾಡಬೇಡ.
ಅಪ್ಪು, ಇಟ್ಬಿಡು ಅದನ್ನ.
ಅದಕ್ಕೆ ಹಂಗೆ ಆನ್ the way ಹೋಗ್ತಾ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಡಿಯೋಕ್ಕಾಗಲ್ಲ ನನಗೆ, ಟ್ರೈ ಮಾಡ್ತೀನಿ.
ಏ, ನಡ್ಯಕ್ಕಾಗುತ್ತೆ, ಸುಮ್ಕಿರು. ಸುಳ್ಳೆಲ್ಲ ಹೇಳ್ಬೇಡ.
ನಿನ್ನ ಕೆಲ್ಸಕ್ಕಾದ್ರೆ ನಡಿಬೋದು ನಾನಾ?
ಎಕ್ಸಿಬಿಷನ್ಗೆ ಹೋಗೋದಾದ್ರೆ ಕ್ಯಾಶ್ ತಗೋಬೇಕು.
ಹಾಂ, ಯಾ, ಡ್ರಾ ಮಾಡೋಣ. ಇದಲ್ಲ ATM.
ಹಾ, ಇದೆ.
ಪ್ರಮೋದ ಡ್ರಾ ಮಾಡ್ತಾರೆ ಗೈಸ್ ಇವತ್ತು.
Ten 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 ten.
done. ಯಾರ ಹತ್ರ ಜಾಸ್ತಿ ಇದೆ ಅವ್ರು ಡ್ರಾ ಮಾಡೋದು.
ಏ, ಹಂಗೆಲ್ಲ ಆಸೆ ಪಸೆ ಮಾಡಂಗಿಲ್ಲ.
ಹಂಗಾದ್ರೆ ಇಲ್ಲ, ಹಂಗೆ ಉಂಟಾಗದ.
ಯಾರ ಅಕೌಂಟಲ್ಲಿ ಜಾಸ್ತಿ ಇದೆ ಅವ್ರು ಡ್ರಾ ಮಾಡ್ಬೇಕಲ್ಲ ಅಪ್ಪು.
No way, no way, no way.
No way, no way,
ಯಾರು ಡ್ರಾ ಮಾಡ್ಬೇಕಪ್ಪು?
ಅಪ್ಪ, ಯಾರು Draw ಮಾಡೋದು?
no way. ನೀನು.
ಏಯ್, ಪಪ್ಪ ಹತ್ರ ಜಾಸ್ತಿ ಇರೋದು.
ಪಪ್ಪ, ನೀನು.
20ನೇ ತಾರೀಕಿಗೆ ಇನ್ನು 8 ದಿನ ಇದೆ, 7 ದಿನ ಇದೆ. 7 day, 7 days to go,
7.
days to go.
ಇವಾಗ ಮಾತಾಡು, ಇವಾಗ ಮಾತಾಡು.
ಏನು?
7 days to go. ಏನು?
ಏನು ಮುಂದಗಡೆ ಓಡಿಸ್ಬಾರ್ದಾ ಇಲ್ಲ ಗುದ್ದು ಬಿಡ್ಲಾ ಇಲ್ಲ ಗರು?
ಗೊತ್ತಿಲ್ಲ. 7 days to go, ready ಆಗು ಅಪ್ಪು, ಅಲ್ವೇನಾ? ನನಗೇನು ಕೇಳ್ಬಾರ್ದು, ಎಲ್ಲ ರಿವೀಲ್ ಮಾಡ್ಬಿಡ್ತಾನೆ. ನಾವು ಎಕ್ಸಿಬಿಷನ್ಗೆ ಬಂದ್ವಿ. ನಾನು ಮೈ ಏನಂದರೆ ಸಾರಿ, ಬಟ್ಟೆ ಉಜ್ಜೋದು ಬ್ರಷ್ ಬೇಕಿತ್ತು. ಸೊ ಅದನ್ನು ನೋಡ್ತಾ ಇದ್ದೆ, ತಗೊಳ್ಳೋಣ ಬಚ್ಚಲು ಮನೆ ಉಜ್ಜೋಕ್ಕೊಂದು ಆ್ಯಂಡ್ ಬಟ್ಟೆ ವಾಶ್ ಮಾಡೋಕ್ಕೊಂದು ಪಾಪುಗೆ ಅಂದ್ಬಿಟ್ಟು ಹೊಸ ತೆಗೆದಿಟ್ಕೊಳ್ಳೋಣ, ಹಳೇದು ಯಾವುದು ಯೂಸ್ ಮಾಡೋದು ಬೇಡ. ಆಮೇಲೆ ಡೈಲಿ ಸ್ನಾನ ಎಲ್ಲ ಮಾಡಿಸ್ತಾರಲ್ವ ನಮ್ಮ ಮಮ್ಮಿ ನನಗೆ, ಬಚ್ಚಲು ಮನೆ ಜಾಸ್ತಿ ಪಾಚಿ ಕಟ್ತಾ ಇರುತ್ತೆ ಅಂದ್ಬಿಟ್ಟು ಅದು ಕೈಯಲ್ಲಿ ಇಟ್ಕೊಂಡು ಉಜ್ಜೋ ಥರ ಒಂದು ತೊಗೊಂಡೆ. ಆ್ಯಂಡ್ ನಮ್ಮ ಮಮ್ಮಿನೂ ಇವತ್ತು ಕಾಲ್ ಮಾಡಿದಾಗ ಹೇಳ್ತಾಯಿದ್ರು, ನಾನು ಇನ್ನು ಅಲ್ಲಿಗೆ ಬಂದುಬಿಡ್ತೀನಿ ಬಾಣಂತನ ಮಾಡೋಕ್ಕೆ ಅಂತ. ಆ್ಯಂಡ್ ತುಂಬ ಜನ ಗೆಸ್ ಮಾಡಿದ್ರಿ, ನಿಮ್ಮ ಅಮ್ಮನೇ ಬರ್ತಾರೆ ಅಲ್ವಾ ಅಲ್ಲಿಗೆ ಅಂತ. ಹೌದು, ಇಲ್ಲಿ ಬಾಣಂತನ ಮಾಡಬೇಕು ಅಂದರೆ ನಮ್ಮ ಅಮ್ಮನೇ ಬರಬೇಕು, ಅಲ್ಲಿ ಹೋಗೋಕ್ಕಾಗಲ್ಲ. Because ಇನ್ನೂ ಮನೆ ಫಿನಿಶ್ ಆಗದೆ ಇರೋ ಕಾರಣ ನಾವಲ್ಲಿ ಹೋಗೋಕ್ಕೂ ಆಗಲ್ಲ. ಅದೆಲ್ಲ ಫಿನಿಶ್ ಆದಮೇಲೆ ಅಲ್ಲಿಗೆ ಹೋಗ್ತೀನಿ. ಆ್ಯಂಡ್ ಇಲ್ಲಿ ಎಕ್ಸಿಬಿಷನಲ್ಲಿ ಅಪ್ಪು ಒಂದಷ್ಟು ಆಟ ಸಾಮಾನುಗಳನ್ನ ತೊಗೊಂಡ. ಅವ್ನು ಬಂದಾಗ ಅವನಿಗೆ ತೃಪ್ತಿ ಅನ್ನೋದೇ ಇರಲ್ಲ, ಪ್ರತಿ ಸಲವೂ ಅಷ್ಟೇ. ಅವ್ನು ಎಷ್ಟೇ ಕೊಡಿಸಿದ್ರು ಅವನಿಗೆ ತೃಪ್ತಿ ಅನ್ನೋದು ಇರಲ್ಲ. ಕೊಡಿಸ್ತಾ ಇದ್ದರೆ ಬೇಕು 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 ಅಂತಲೇ ಇರ್ತಾನೆ. ಇಲ್ಲ ಒಂಥರ ನಂಗೇನೋ ಇಷ್ಟ ಆಯಿತು, ಅದಕ್ಕೆ ನಾನು ಹಾಗೆ ವೀಡಿಯೋ ಮಾಡಿಕೊಂಡೆ. ಲಾಸ್ಟ್ ಟೈಮ್ ಏನು ಬಂದಿರಲಿಲ್ಲ ಇಲ್ಲಿಗೆ. ಸೊ ಈ ಟೈಮು ಬೇಗ ಬಂದಿದ್ದೀವಲ್ಲ, ಇನ್ನೂ ಕತ್ತಲೆ ಆಗಿಲ್ವಲ್ಲ ಅಂದ್ಬಿಟ್ಟು ಸೊ ಎಲ್ಲ ನೋಡ್ಕೊಂಡು ಬಂದ್ವಿ. ಆಮೇಲೆ ನನಗೆ ಯಾಕೋ ಈ ಆಟೋದಲ್ಲಿ ಅಪ್ಪು ಕೂರ್ತೀನಿ ಅಂದ, ಭಯ ಆಯಿತು. ಇನ್ನು ಅವ್ನು ಕೂತ್ರೆ ನನಗೆ ಬಿಟ್ಬಿಡ್ತಾನೆ ಅನ್ನೋ ಭಯ ಅಂದ್ಬಿಟ್ಟು ಪ್ರಮೋದ್ ಅವ್ರನ್ನೂ ಕಳಿಸಿದ್ದೀನಿ. ಅಮ್ಮ ತಗೋಬಿಟ್ಟು ಬರ್ತೀನಿ. ಏನಂತೈತಿದು?
ಮುಟ್ಬೇಡ, ತಗೋ ತಗಂತ.
ಹಾಕೋ ಹಾಕೋ ಬಾಯಿಗೆ ಅಂತೈತಾ?
ಹ್ಮ್.
ಕೊಡ್ತೀನಿ, ಅದೆಲ್ಲ ಡಸ್ಟ್ ಇರುತ್ತೆ ಅಪ್ಪು.
ಅಪ್ಪು ಇವಾಗಲೇ ಹೇಳ್ತಾನಲ್ಲ ಏನಂತ.
ಏನಂತ ನಿನ್ಸಲ ಹೇಳು.
ಅಕ್ಕ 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 ಅಂತೈತೆ.
ಎಸ್ ಗೈಸ್, ಮನೆಗೆ ಬಂದ್ವಿ. ನಾನೇನು ಜಾಸ್ತಿ ಓಡಾಡಲಿಲ್ಲ. ಅಲ್ಲಿ ಯಾರೋ ಪಾಪ ಇಷ್ಟೊತ್ತಿನಲ್ಲಿ ಓಡಾಡಬೇಡ ಕಣವ್ವ, ಮೊದಲು ಬೇಗ ಹೋಗು ಅಂದ್ಕೊಂಡು ಹೇಳ್ತಾಯಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಈ ಕಡೆ ಈ ಕಡೆ ಎಲ್ಲ ಕೂದಲು ಬಿಡ್ಕೊಂಬಿಟ್ಟು ಫುಲ್ ಬಿಡ್ಕೊಂಬಿಟ್ಟು, ಹೆಂಗಿರು ಹೇರ್ ತುಂಬ ಲಾಂಗ್ ಆಗಿದೆಯಲ್ಲ ಸರಿ ಹೋಗುತ್ತೆ ಅಂದ್ಬಿಟ್ಟು ಈ ಕಡೆ ಈ ಕಡೆ ಎಲ್ಲ ಬಿಡ್ಕೊಂಡು ಬೇಗ ಅದು ನೋಡ್ಕೊಂಡು ಬಂದುಬಿಟ್ಟೆ.
ನೋಡು ಮಾಡಿ ಹಂಗಲ್ಲ ಅಪ್ಪು, ಇದು ಟಚ್ ಮಾಡಂಗಿಲ್ಲ, ಇದು ಹಿಂಗೆ ಇಟ್ಕೋಬೇಕಿಲ್ಲಿ.
ಅಪ್ಪಗೊಂದು ಆಟ ಆಡಿಸ್ತು ಆ್ಯಂಡ್ ಅವನು ಒಂದಷ್ಟು ಆಟ ಸಾಮಾನುಗಳು ತೊಗೊಂಡು ಬಂದ್ವಿ. ಇವಾಗ ಅವರಿಬ್ಬರು ಅಪ್ಪ ಮಗ ಪೇಂಟಿಂಗ್ ಮಾಡ್ತಾವ್ರೆ ಕಚ್ಚಾಡ್ಕೊಂಡು, ಹಂಗಲ್ಲ ಹಿಂಗಲ್ಲ ಹಿಂಗಲ್ಲ ಹಂಗಲ್ಲ ಅಂತ.
ಇದು
ಅಪ್ಪುಗೆ ಇತ್ತೀಚೆಗೆ ಏನೋ ಗೊತ್ತಿಲ್ಲ ಗೈಸ್, ಅವನು ತುಂಬಾ ಪೇಂಟಿಂಗ್ ಮಾಡ್ತಾ ಇದ್ದಾನೆ. ನಮ್ಮ ಹತ್ರ ಏನಾದರೂ ಚಿತ್ರಗಳು ಬಿಡಿಸ್ಕೊಳ್ಳೋದು, ಅದೇ ನಿಮಗೆ ತೋರಿಸಿದ್ನಲ್ಲ ನಾನು, ನಮ್ಮ ಅಮ್ಮನ ಹೊಟ್ಟೆ ಹಿಂಗಿದೆ, ಇದು ನಮ್ಮ ಪಪ್ಪ, ಇದು ನಾನು, ಇದು ನನ್ನ ತಂಗಿ ಪಾಪು ಅಂದ್ಕೊಂಡೆಲ್ಲ ಬಿಡ್ತಾ ಇರ್ತಾನಲ್ಲ. ಸೊ ನನಗೆ ಏನೋ ಅನ್ನಿಸ್ತು, ನನ್ನ ಮಗ ಏನೋ ಒಂದು ಕಲೆನ ಕಲಿತಾ ಇದ್ದಾನೆ, ಅವ್ನು ಕಲಿತಾ ಇರೋದಕ್ಕೆ ನಾವು ಏನಕ್ಕೆ ಪ್ರೋತ್ಸಾಹ ಮಾಡಬಾರ್ದು? ನಮ್ಗೆ ಗೊತ್ತಾಗುತ್ತಲ್ಲ ನನ್ನ ಮಗ ಏನೋ ಒಂದು ಮಾಡ್ತಾ ಇದ್ದಾನೆ ಅಂತ. ಅದಕ್ಕೆ ನಾನಿವತ್ತು ಅವನಿಗೆ ಪೇಂಟಿಂಗ್ ತೊಗೊಳ್ಲೇಬೇಕು ಅಂದ್ಬಿಟ್ಟು ಅಲ್ಲಿ ಎಕ್ಸಿಬಿಷನಲ್ಲಿ ಪೇಂಟಿಂಗ್ ತೊಗೊಂಡೆ. ಅದಾದಮೇಲೆ ಪ್ರಮೋದ್ ಅವ್ರಿಗೆ ಹೇಳಿದೆ, ರೀ ಡ್ರಾಯಿಂಗ್ ಬುಕ್ ಬರುತ್ತಲ್ಲ, ಸೊ ಅದನ್ನು ತೊಗೊಂಬರೋಣ ಕಣ್ರಿ, ಅದರಲ್ಲಿ ಅವನು ಕೂತ್ಕೊಂಡು ಆರಾಮಾಗಿ ಪೇಂಟಿಂಗ್ ಮಾಡ್ತಾ ಇರ್ತಾನೆ, ಮತ್ತು ಅವನಿಗೂ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಇದೇ ಕಲರು, ಈ ಕಲರ್ಗೆ ಇದು ಮಾಡಬೇಕು ಅದು ಮಾಡಬೇಕು ಅಂದ್ಕೊಂಡು ಅವನಿಗೆ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ ಅಂದ್ಬಿಟ್ಟು. ಸೊ ಅದೇ ಪ್ಲ್ಯಾನ್ ಮೇಲೆ ಎರಡು ಬುಕ್ಕನ್ನ ತೊಗೊಟ್ಟಿದ್ದಾರೆ ಅವನಿಗೆ. ಈಗ ಆಲ್ರೆಡಿ ಕುತ್ಕೊಂಡು ಬಂದ ತಕ್ಷಣ ಪೇಂಟಿಂಗ್ ಮಾಡ್ತಾ ಇದ್ದಾನೆ. ಮತ್ತು ನನಗೂ ಡಿಸ್ಟರ್ಬ್ ಮಾಡಲ್ಲ ಅವನು ಈ ಥರ ಪೇಂಟಿಂಗ್ ಇರೋದ್ರಿಂದ. ಇಲ್ಲಾಂದರೆ ಏನು ಮಾಡ್ತಾ ಇರ್ತಾನೆ, ಸೌಂಡ್ ಮಾಡೋದು, ನಾನು ಬಂದು ಮಲಗಿದ್ರೆ ನನಗೆ ಟಾರ್ಚರ್ ಮಾಡೋದು, ನಾನು ಏನಾರು ಆ ಕಡೆ ಎದ್ದೋಗು ಅಂದರೆ ಹೊಟ್ಟೆಗೆ ತಿವಿದು ಬಿಡೋದು, ತುಂಬ ಟಾರ್ಚರ್ ಮಾಡ್ತಾನೆ ಈ ಥರ. ಅದಕ್ಕೆ ಈ ಪ್ಲ್ಯಾನ್ ಮಾಡಿದೆ ನಾನು. ಅಮ್ಮ ತೋರ್ಸಮ್ಮ ತೋರ್ಸಮ್ಮ
ಕರೆಕ್ಟ್ ಹೇಳಿದ್ದು.
ಅಡೆ ಹೆಂಗೆ ಹೇಳ್ತಾನೆ, ತೋರಿಸ್ತೀನಿ ಬನ್ನಿ ಹೆಂಗೆ ಪೇಂಟಿಂಗ್ ಮಾಡ್ತಾ ಇದ್ದಾನೆ ನನ್ನ ಮಗ ಅಂತ. ಆ್ಯಂಡ್ ಆಲ್ರೆಡಿ ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ದಾರೆ ನಮ್ಮ ಅಕ್ಕ, ನಮ್ಮ ಮಾಮ, ನಾಳೆ ಎಷ್ಟು ಗಂಟೆಗೆ ಬರ್ತೀಯಾ ಏನು ಅಂದರೆ. ನಮ್ಮ ಕಡೆ ಹೆಂಗೆ ಅಂದರೆ ನಾನ್ ವೆಜ್ ಮಾತ್ರ ಮಾಡಲ್ಲ. ಅಂದರೆ ಏನಂತಾರಪ್ಪ ಅಂದರೆ ಅಟ್ಟಿಕ್ಕದ, ಈ ಬಸ್ರಿ ಇರೋರಿಗೆ ಅಟ್ಟಿಕ್ಕೋದು ಅಂತೇನೋ ಅಂತಾರೆ. ಅದರಲ್ಲಿ ಏನಂದರೆ ನಾನ್ ವೆಜ್ ಒಂದು ಮಾಡಿ ಕಳಿಸಲ್ಲ. ಫಸ್ಟು ಒಂದಿನ ಸಿಹಿ ಊಟ ಮಾಡ್ತಾರೆ, ಅವತ್ತಲ್ಲೇ ಇರಿಸ್ಕೊಂಡು ಮತ್ತೆ ಬೆಳಿಗ್ಗೆಗೆ ನಾನ್ ವೆಜ್ ಮಾಡಿ ಆಮೇಲೆ ಕುಂಕುಮ ಅರ್ಶಿನ ಕುಂಕುಮ ಕೊಟ್ಟು ಶಾಸ್ತ್ರ ಸಂಪ್ರದಾಯ ಇರುತ್ತಲ್ಲ ಆ ಥರ ಮಾಡಿ ಕಳಿಸ್ತಾರೆ. ಅಂದರೆ ಅಪ್ಪುದ್ರಲ್ಲಿ ಮಾಡೋಕ್ಕಾಗಿರಲಿಲ್ಲ, ಯಾರೂ ಮಾಡೋಕ್ಕಾಗಿರಲಿಲ್ಲ, because ಅವಾಗ ಕೊರೋನಾ ಇತ್ತು. ಆ್ಯಂಡ್ ನಮ್ಮ ಅಕ್ಕನೂ ನನ್ನ ಜೊತೆನೇ ಇದ್ಲು ಅವಾಗ. ಅವಳು ನೀನು ಇಷ್ಟು ಗಂಟೆಗೆ ಬಾ, ನಾನು ಇಷ್ಟು ಗಂಟೆಗೆ ಬರ್ತೀನಿ ಅಂದ್ಕೊಂಡು ನಾನು ಇಷ್ಟೊತ್ತವರೆಗೂ ಮಾತಾಡಿದೆ. ಇವಾಗ ನಂದಾಯಿತು ಸರ್ದಿ. ಈಗ ನಮ್ಮ ಮಮ್ಮಿ ಕಾಲ್ ಮಾಡ್ತಾಯಿದ್ದಾರೆ, ನಮ್ಮ ಮಮ್ಮಿ ಉಮ್ಮಿ ಮಮ್ಮ ಕಾಲ್ ಮಾಡ್ತಾಯಿದ್ದಾರೆ, ಉಮ್ಮಿ ಕಾಲ್ ಮಾಡ್ತಾ ಇದ್ದಾನೆ, ಇಡ್ತೀನಿ ಅಂದರು. ಸರಿ ಆಯಿತು, ಮಾಮನ ಜೊತೆ ಮಾತಾಡಿ ಅಂದ್ಬಿಟ್ಟು ನಾನು ಕಟ್ ಮಾಡಿದೆ. ಆ್ಯಂಡ್ ಅಪ್ಪು ಇವಾಗ ಪೇಂಟಿಂಗ್ ತೋರಿಸ್ತೀನಿ ಬನ್ನಿ. ನೋಡಿ ಗೈಸ್ ಹೆಂಗೆ ಮಾಡ್ತಾ ಇದ್ದಾನೆ. ಇದೊಂದು ಬುಕ್ ತೆಗೆಸ್ಕೊಂಬಂದಿದ್ದಾನೆ. ಆ್ಯಂಡ್ ಇದೊಂದು, ಇದರಲ್ಲಿ ಹೆಂಗಿದೆ,
ಫಿನಿಶ್ಡ್.
ಇದರಲ್ಲಿ ಹೆಂಗಿದೆ,
ಅಪ್ಪ, black colour, black colour finished.
ಮೇಲ್ಗಡೆನೂ ಮಾಡು.
ಇದು ಈ ಥರ ಇದೆ, ಇದು ಹೆಂಗಿದೆ.
ಇದು ಇದು
ಹೆಂಗೆ ಗೊತ್ತಾಯ್ತಿಲ್ಲ ನನಗೆ.
ಆಮೇಲೆ ಒಂದು ಚಾಪೆನೂ ಅದಕ್ಕೆ ಪಮ್ಮಿಗೆ ಹೇಳ್ದೆ, ಅವನು ಎಷ್ಟೇ ಅದು ಚೆಲ್ಲಿದ್ರೂ ಏನು ಮಾತಾಡೋದು ಬೇಡ, ನಾವು ಬೈಯೋದು ಬೇಡ ಅವನಿಗೆ, because ಅದು ಏನೋ ಅದಕ್ಕೆ ಅಂತಲೇ ಇಟ್ಬಿಡೋಣ ನಾವು ಚಾಪೆನ, ಅವ್ನು ಕೇಳಿದಾಗೆಲ್ಲ
ಅಪ್ಪ, ಗನ್ನ ಮಾಡ್ಬೇಕಾ?
ಹ್ಞೂ
ಗನ್ನ.
ಹಾಕ್ಕೊಡೋಣ ಅಂತ ಹೇಳ್ದೆ.
ಹ್ಞೂ ಗನ್ನೆ ಬ್ಲ್ಯಾಕ್ ಮಾಡು.
ಸರಿ ಆಯಿತು ಅಂದ್ಬಿಟ್ಟು ಅದನ್ನೇ ಹಾಕ್ಕೊಟ್ಟಿದ್ದಾರೆ. ಚಿನ್ನಿಗೆ ಏನು ಮಾಡಲಿ, ನಂಗೆ ಗಂಟ್ಲು ಉರಿತಾ ಇದೆ.
ಏನು, ಒಂದು ಜಿಲೇಬಿ ತಿನ್ನು.
ಇಲ್ಲ ಚಿನ್ನಿ, ಆಗ್ತಿಲ್ಲ ನನಗೆ. ಇಲ್ಲೇನೋ ಇದೆ.
ಏನು?
ಓ ಸೊ ಅಪ್ಪು, ನಿನ್ನ ಫ್ರೆಂಡ್ಗೆ ನೀನೇನು ತಗೊಳ್ಳೇ ಇಲ್ಲ.
ಹಾಂ.
ಅಯ್ಯೋ.
ಯಶುಗೆ.
ಯಾವ ಶುರು?
ಯಶುಗೆ ಆಟ ಸಾಮಾನು ಏನು ತಗೊಳ್ಳೇ ಇಲ್ಲ ಅಂತ.
ಆ, ಇದೆ ಐತಲ್ಲ.
ಚಿನ್ನಿ, ಶಿರಪಾರು ಕೊಡ್ಸು ಪಮ್ಮಿ.
ಇದಕ್ಕೆ.
ನನಗೆ ಯಾಕೋ ರೈಸ್ ಬಾತ್ ಮತ್ತು ಮೊಸರನ್ನ ಇಂಡೈಜೆಷನ್ ಆಗಿ ಗ್ಯಾಸ್ಟ್ರಿಕ್ ಆಗೋಯಿತು. ಅದರಿಂದ ನಾನು ಪ್ರಮೋದ್ಗೆ ನಂಗೆ ಊಟ ಬೇಡ, ನಂಗೊಂದು ಲೋಟ ಜ್ಯೂಸ್ ಮಾಡಿಕೊಡಿ ಅಂದೆ. ಅದಕ್ಕೆ ನೀಟಾಗಿ ಅದನ್ನೆಲ್ಲ ಬಿಡಿಸಿ ಜ್ಯೂಸನ್ನ ಮಾಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಇವನು ಇನ್ನೂ ಆಟ ಮುಗಿಸಿಲ್ಲ, ಬಂದಾಗ ಶುರು ಮಾಡಿದ್ದು ಇನ್ನೂ ಮುಗ್ದೇ ಇಲ್ಲ ಅಪ್ಪು ಆಟ. ಆ್ಯಂಡ್ ಜ್ಯೂಸ್ ಕೂಡ ತುಂಬ ಚೆನ್ನಾಗಿ ಮಾಡಿದರು, ನಾನು ಮಾಡ್ತೀನಲ್ಲ ಅದೇ ರೀತಿ ಟೇಸ್ಟೇ ಇತ್ತು. ಆ್ಯಂಡ್ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.